My name is Kusha. I studying in third standard. Good afternoon, everyone. ನಾನು 12 ಜನ ಪೆದ್ದರ ಕಥೆ ಹೇಳುತ್ತಿದ್ದೇನೆ. ಒಂದು ಊರಿನಲ್ಲಿ 12 ಜನ ಪೆದ್ದರಿದ್ದರು. ಅವರ ಅಮ್ಮ ಸತ್ತೋಗಿದ್ದರು. ಅವರ ದಿನಸಿ ಎಲ್ಲ ಖಾಲಿಯಾಗಿತ್ತು. <laughs> ಅವಾಗ ಅವರು ಕೆಲಸ ಮಾಡಬೇಕು ಅಂತ ಹೋಗ್ತಿದ್ರು. ಆವಾಗ ಏನ್ ಬಂತು, ಒಂದು ನದಿ ಬಂತು. ಒಂದು ನದಿ ಬಂತು. ಆಮೇಲೆ ಏನ್ ಮಾಡಿದ್ರು, ಈಜ್ಕೊಂಡು ಹೋದ್ರು. ಈಜ್ಕೊಂಡು ಹೋದ್ರು. ಮತ್ತೆ ಈಜ್ಕೊಂಡು ಮತ್ತೆ ಬಂದ್ಬಿಟ್ರು. ಮತ್ತೆ ಈಜ್ಕೊಂಡ್ ಬಂದ್ಬಿಟ್ರು. ಒಬ್ಬನು ಹುಚ್ಚ 1, 2, 3, 4, 5, 6, 7, 8, 9, 10, 11 ಅಂತ ಅಷ್ಟೇ ಹೇಳಿದಂತೆ. ಅವನ್ನೇ ಬಿಡ್ಕೊಂಡ್ಬಿಟ್ನಂತೆ. ಅಯ್ಯಯ್ಯೋ, ನಿನಗೆ ಲೆಕ್ಕನೇ ಬರಕ್ ಬಿಡ ಬರಲ್ಲ, ಹೋಗೋ ಅಂತ ಇನ್ನೊಬ್ಬ. 1, 2, 3, 4, 5, 6, 7, 8, 9, 10, 11. ಅವನು ಹಂಗೆ ಹೇಳ್ತಿದ್ದ. ಎಲ್ಲರೂ ಹಂಗೆ ಅನ್ಸ್ಬಿಟ್ರಂತೆ. ಆಮೇಲೆ ಅವ್ರು ಅಳ್ಕಂತ ಕೂತ್ಕೊಂಡ್ರು, ನಮ್ಮ ಅಣ್ಣ ಸತ್ತ, ನಮ್ಮ ಅಣ್ಣ ಸತ್ತ ಅಂತ ಅಳ್ಕಂತ ಕೂತ್ಕೊಂಡ್ಬಿಟ್ರಂತೆ. ಆಮೇಲೆ ಏನ್ ಮಾಡಿದ್ರು, ಒಂದ್ ಅಜ್ಜ ನಡ್ಕೊಂಡು ಬರ್ತಿತ್ತಂತೆ. ಅವಾಗ ಏನಾಯ್ತಪ್ಪ ನಿಮಗೆ ಅಂತ ಅಂದಂತೆ. ನಾವು 12 ಜನ ಇದ್ವಿ, ಯಾರ ತೇಲ್ಕೊಂಡ್ ಹೋಗ್ಯಾರೆ ನಮ್ಮ ಅಣ್ಣ ಅಂತ ಅಂದಂತೆ. ಹ್ಞೂ, ಎಣ್ಸಿ ನಿಂತ್ಕೊಳ್ರಪ್ಪ, 1, 2, 3, 4, 5, 6, 7, 8, 9, 10, 11, 12 ಅಂತ ಕ್ಲೀನಾಗಿ ಎಣ್ಸಿದ. ಆ ಅಜ್ಜ ಹುಚ್ಚಲ್ಲ, ಅದಕ್ಕೆ ಹ್ಞೂ ನಮ್ಮ ಅಣ್ಣ ತಂದು ಕೊಟ್ರು, ಹ್ಞೂ ನಮ್ಮ ಅಣ್ಣ ತಂದು ಕೊಟ್ರು ಅಂತ ಕುಣ್ಕ ಅಂತ ಕುತ್ಕೊಂಡ್ಬಿಟ್ನಂತೆ. ಯಾಕಪ್ಪ ಇಲ್ಲಿಗೆ ಬಂದಿದ್ರಿ ಅಂತ ಆ ಅಜ್ಜ ಕೇಳ್ತಂತೆ. ನಾವು ಕೆಲಸ ಮಾಡಕ್ ಬಂದಿದ್ವಿ ಅಂತ ಹೇಳಿದಂತೆ. ನಮ್ಮ ಮನೆಯಲ್ಲಿ ಕೆಲಸ ಐತೆ ಬಾರಪ್ಪ ಅಂತ. ಈ ಒಟ್ರು ಹೋದ್ರಂತೆ. ಮೂರು ಗ್ರೂಪ್ ಮಾಡಿದ್ರಂತೆ, ನಾಲ್ಕು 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 ಜನ. ಒಂದು ಗ್ರೂಪಿಗೆ ಒಂದು ಅಜ್ಜಿ ಮೂಗ್ ಮೇಲೆ ಏನು ಕುತ್ಕೋಬಾರ್ದು, ನೊಣನೂ ಕುತ್ಕೋಬಾರ್ದು, ಆ ಥರ ನೋಡ್ಕೋಬೇಕು ಅಂತ ಅನ್ನಂತೆ. ಇನ್ನೊಂದು ಗ್ರೂಪಿಗೆ ಹೊಲ ಕ್ಲೀನ್ ಮಾಡ್ರಿ ಅಂತ ಅನ್ನಂತೆ, ಬಾಳೆ ತೋಟ ಕ್ಲೀನ್ ಮಾಡ್ರಿ ಅಂತ ಅನ್ನಂತೆ. ಇನ್ನೊಂದು ಗ್ರೂಪಿಗೆ ಗುಡ್ಡದ ಮೇಲೆ ಹೋಗಿ ಕಟ್ಗೆ ಕಟ್ಕೊಂಬರ್ರಿ ಟ್ಯಾಕ್ರಿ ತಂದು ಅಂತ ಅನ್ನಂತೆ. ಒಂದೇ ಗ್ರೂಪಲ್ಲಿ ಆ ಅಜ್ಜಿ ಮೂಗ್ ಮೇಲೆ ಒಂದು ನೊಣ ಕುಂತಿತ್ತಂತೆ. ಉಶ್ ಉಶ್ ಅಂದ್ರೆ ಹೋಗ್ತಿದ್ದಿಲ್ಲಂತೆ. ಒಬ್ಬನಿಗೆ ಸಿಟ್ಟು ಬಂದ್ಬಿಡ್ತಂತಾರ್ರಿ. ಒಂದು ಅಣ್ಣ ತಂದು ಎತ್ತಿ ಆ ಅಜ್ಜಿ ಪೀಸ್ ಪೀಸ್ ಹಂಗ ಇಲ್ಲ ಅಲ್ಲೇ ಘಟಕ್ ಅಂದ್ಬಿಡ್ತಂತೆ. ಸಾಯಂಗಿತ್ತಂತೆ. ಆಮೇಲೆ ಬಾಳೆ ತೋಟಕ್ಕೆ ಬಂದ, ಬಾಳೆ ತೋಟದಲ್ಲಿ ಬಾಳೆ ಎಲ್ಲ ಕೊಯ್ದು ಸಿಮೆಂಟ್ ಹಚ್ಚಿ, ಬಾಳೆಗೊನೆ ಎಲ್ಲ ಕಳ್ದು ಸಿಮೆಂಟ್ ಹಚ್ಚಿ ಅದನ್ನು ಸಾಫ್ಟ್ ಮಾಡ್ಬಿಟ್ರಂತೆ. ಇನ್ನೊಂದು ಗ್ರೂಪಲ್ಲಿ ಟ್ಯಾಕ್ಟ್ರಿ ಗುಡ್ಡದ ಮೇಲೆ ಹೋಯ್ತಂತೆ ಹೆಂಗೋ, ಅದ್ರಲ್ಲಿ ನೀರ್ ಖಾಲಿ ಆಗಿತ್ತಂತೆ. ಗುಡ್ಡು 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 ಅಂತಿತ್ತಂತೆ. ಅವಾಗ ಏನ್ ಮಾಡಿ, ಓಯ್ ಇದ್ರ ದೆವ್ವ ತಿದಿ ದೆವ್ವ ತಿದಿ ಅಂತ ಅದನ್ನು ಸುಟ್ಟಾಕ್ಬಿಟ್ರಂತೆ. ಆಮೇಲೆ ಆ ಅಜ್ಜ ಬಂದ್ ನೋಡಿನಂತ ಒಂದು, ಅಯ್ಯಯ್ಯೋ ನಮ್ಮ ಅಕ್ಕನ್ ಸಾಯಿಸ್ಬಿಟ್ರಲ್ಲೋ, ನಮ್ಮ ಅಕ್ಕನ್ ಸಾಯಿಸ್ಬಿಟ್ರಲ್ಲೋ ಅಂತ ಅಳ್ಕಂತ ಕೂತ. ಅಯ್ಯೋ ನನ್ನ ಒಂದ್ ಆಸ್ತಿನೂ ಹೋಯ್ತಲ್ಲೋ ನಿನ್ನೆ. ನಾನು ಇನ್ನೊಂದು ಆಸ್ತಿಗೆ ಬಂದಂತೆ, ಅಯ್ಯಯ್ಯೋ ನನ್ ಇನ್ನೊಂದು ಆಸ್ತಿನೂ ಹೋಯ್ತಲ್ಲೋ ಓಯ್ ಅಂತ ಅಂದಂತೆ. ಆಮೇಲೆ ಇನ್ನೊಂದು ಗುಡ್ಡು, ಅಯ್ಯಯ್ಯೋ ನನ್ ಟ್ಯಾಕ್ರಿನೂ ಇದು ಮಾಡಿದ್ರಲ್ಲೋ, ಸಾಕು ನಮ್ಮ ಅಕ್ಕಂದವರು ಊತಕ್ ಬರ್ರಿ ಅಂತ ಅಂದಂತೆ. ಹಿಂಗ್ ಕಟ್ತಾರಲ್ಲ ಅದು ಸೊಟಂಬಟ ಸೊಟಂಬಟ ಕಟ್ ಕುತ್ಕೊಂಡ್ಬಿಟ್ಟಿದ್ರಂತೆ. ಹಿಂಗ್ ಹಿಡ್ಕೊಂಡ್ ಹೋಗಿದ್ರಂತೆ. ಓ ಬಾವಿ ಇತ್ತಂತೆ, ಬಾವಿ ಇತ್ತಂತೆ. ಆ ಹೆಣ ಬಾವಿ ಒಳಗ್ ಬಿದ್ಬಿಡ್ತಂತೆ. ಹಿಂಗೋಗಿ ಇಲ್ಲಿ ನಿಲ್ಸಿದ್ರಂತೆ, ಆ ಅಜ್ಜಿ ಇದ್ದಿಲ್ಲಂತೆ. ಅಷ್ಟ್ರು ಒಂದೊಂದು ದಿಕ್ಕಿಗೆ ಹೋದ್ರಂತೆ. ಒಬ್ಬನಿಗೆ ಕಾಣಿಸ್ತಂತ ಆ ಅಜ್ಜಿ, ಅವ್ರ ತಂಗಿ ಅಂತೆ. ಅವ್ರ ತಂಗಿ ಅವ್ರ ಅಜ್ಜಿ ಇದ್ದಂಗೆ ಇತ್ತಂತೆ. ಆ ಅಜ್ಜಿ ಎಣ ಹೋಗಿ ಕೆಲಸ ಮಾಡಕತ್ತೈತಿ ಅಂತ ಆ ಅಜ್ಜಿನ ಎತ್ತಕೊಂಬಂದು ಆ ಗುಂಡೆಗೆ ಊತ್ ಬಿಟ್ರಂತೆ. ಆಮೇಲೆ ಆ ಅಜ್ಜಗ್ ಬಂದು ಹೇಳಿದ್ರಂತೆ, ಅಜ್ಜ ಅಜ್ಜ ನಾವು ಆ ಅಜ್ಜಿ ಹಣ ನಾವು ಎತ್ಕೊಂಡು ಹೋಗಕ್ಕಾರ ಇಳ್ತು ಹೋಗಿ ಅದಲ್ಲಿ ಕೆಲಸ ಮಾಡ್ತಿತ್ತು ಅಂತನಂತೆ. ಹೋಗಿ ಕರಿಯತ್ಗೆ ಅವ್ರ ತಂಗಿನೂ ಇದ್ದಿಲ್ಲ ಅಂತ. ಏ ನೀವು ಅವ್ರನ್ನ ಮನೆ ಹೊರಗೆ ಹಾಕ್ಬಿಟ್ರು, ನೀವು ಬೇಡ ಬೇಡ ನನಗೆ ಅಂತ ಮನೆ ಹೊರಗೆ ಹಾಕ್ಬಿಟ್ರು ಅಪ್ಪ.